ಸುದೀಪ್ ನಟನೆಯ my autograph cinema climax ನೆನಪಿದೆಯಾ? ಅದರಲ್ಲಿ ನಟಿಸಿ ಸೈ ಎನಿಸಿಕೊಂಡ ನಟಿ ಇದೀಗ ಮತ್ತೆ ಸಮದರ್ಶನವೊಂದರಲ್ಲಿ ಕಾಣಿಸಿಕೊಂಡಿದ್ದಾರೆ. ಬೇರೆ ಯಾರೂ ಅಲ್ಲ, ಅದುವೇ ರಶ್ಮಿ ಕುಲಕರ್ಣಿ. ನಟಿ ರಶ್ಮಿ ಕುಲಕರ್ಣಿ ವೈಯಕ್ತಿಕ ಜೀವನದಲ್ಲಿ ಬ್ಯೂಸಿಯಾದ ನಟಿ, ಎರಡು ಮುದ್ದಾದ ಮಕ್ಕಳು ಎಂದು ಸುಂದರವಾದ ಬದುಕು ಕಟ್ಟಿಕೊಂಡಿದ್ದರು. ಆದರೆ ಇದೀಗ ಅವರ ಕಣ್ಣೀರಿನ ಕತೆ ಕೇಳಿ ಫ್ಯಾನ್ಸ್ ಶಾಕ್ ಆಗಿದ್ದಾರೆ. ಬಾಲ ಶಿವ ಸಿನಿಮಾದಲ್ಲಿಯೂ ನಟಿ ಮಿಂಚಿದ್ದರು. ಇದೀಗ ತನ್ನ ಗಂಡನನ್ನು ಕಳೆದುಕೊಂಡ ವಿಚಾರವನ್ನು ನ್ಯೂಸೋ ನ್ಯೂಸು ಯೂಟ್ಯೂಬ್ ಚಾನೆಲ್ನಲ್ಲಿ ರಿವೀಲ್ ಮಾಡಿದ್ದಾರೆ. ನಟಿ ಮಾತನಾಡಿದ್ದು ಹೀಗೆ: ನಾನು ಚಿಕ್ಕವಳಿಂದಾಗಿ ತುಂಬಾ ಮುದ್ದಾಗಿ ಬೆಳೆದೆ. ನಾನು ಒಂಥರ ಕಂಫರ್ಟ್ ಝೋನ್ನಲ್ಲಿ ಬೆಳೆದೆ. ಆದರೆ ಜೀವನ ಒಂದೇ ಸಲ ಕೆಳಗೆ ಹಾಕಿತ್ತು. ಎಲ್ಲರೂ ಬಂದು ಅತ್ತು ಬಿಡು, ಕಂಟ್ರೋಲ್ ಮಾಡಬೇಡ ಅಂತಿದ್ದರು. ನಂಗೆ ತುಂಬಾ ಕಷ್ಟ ಆಯ್ತು. ನನ್ನ ಗಂಡ IT field ಅಲ್ಲಿ ಇದ್ದರು. ಆದರೆ ತುಂಬಾ ಸಪೋರ್ಟ್ ಇದ್ದರು. 2025 ನ್ಯೂ ಇಯರ್ ತುಂಬಾ ಚೆನ್ನಾಗಿ welcome ಮಾಡಿದ್ವಿ. ಆದರೆ ಸಡನ್ ಆಗಿ ನನ್ನ ಬಿಟ್ಟು ಹೋದರು. ಅವರಿಗೆ ಹೃದಯಾಘಾತವಾಯಿತು. ಆದರೆ ಅವರಿಗೆ ಆರೋಗ್ಯ ಏಕಾಏಕಿ ಹದಗೆಟ್ಟಿತ್ತು. ಮತ್ತೆ ಕೆಲಸದಲ್ಲಿ ತುಂಬಾ ಪ್ರೆಜರ್ ಆಯ್ತು ಅನ್ನಿಸುತ್ತೆ. ಅವರ ಮೆಮರೀಸ್ ನನ್ನ ಜೊತೆ ಇದೆ. ಈಗ ನನ್ನ ಅಪ್ಪ ಅಮ್ಮ ಈಗ ನನ್ನ ಜೊತೆ ಇದ್ದಾರೆ. ಆದರೀಗ ನಾನು ಪಾಸಿಟಿವಿಟಿ ತಂದುಕೊಂಡಿದ್ದೇನೆ. ಜೀವನ ಸಾಗಬೇಕು ಅಲ್ವಾ? ನಾವು ಏನೇ ಮಾಡಿದ್ರೂ ಗೋಳಾಡಿದರೂ ಆ ಮನುಷ್ಯ ಮತ್ತೆ ಬರಲ್ಲ ಎಂದು ಕಣ್ಣೀರಿಟ್ಟಿದ್ದಾರೆ. ದೇವರನ್ನ ಆ ಸಮಯಕ್ಕೆ ಬೈಕೊಂಡೆ. ಆದರೆ ದೇವರನ್ನು ನಂಬುತ್ತೇನೆ. ಮಕ್ಕಳನ್ನು ನೋಡಿ ದೇವರಿಗೆ ಕರುಣೆ ಬರಬೇಕಿತ್ತು ಎಂದಿದ್ದಾರೆ. ಹೊಸ ವರ್ಷ ಆಗಿ 4 ದಿನ ಕಳೆಯುತ್ತಿದ್ದಂತೆ ನನ್ನ ಗಂಡ ಇಲ್ಲ, ಏನೂ ಕಾರಣ ಇಲ್ಲ, ಯಾವುದೇ ಆರೋಗ್ಯ ಸಮಸ್ಯೆ ಇರಲಿಲ್ಲ. ಜನವರಿ 5ನೇ ತಾರೀಕು ಭಾನುವಾರ ಆಗಿತ್ತು. ಎದ್ದು ತಿಂಡಿ ತಿಂದು ರಿಲ್ಯಾಕ್ಸ್ ಆಗಿ ಮಲಗಿದ್ದರು. ಅಲ್ಲೇ ಜೀವ ಹೋಯ್ತು. ಹೃದಯಾಘಾತವಾಯ್ತು ಅವರಿಗೆ ಎಂದು ಕಣ್ಣೀರಿಟ್ಟಿದ್ದಾರೆ. ರಶ್ಮಿ ಕುಲಕರ್ಣಿ ಕನ್ನಡ ಕಿರುತೆರೆ ಮತ್ತು ಚಿತ್ರರಂಗದ ನಟಿ. ಇವರು my autograph, Balashiva ಮುಂತಾದ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಸದ್ಯ ತಮಿಳು ಸೀರಿಯಲ್ನಲ್ಲೂ ನಟಿಸಿದ್ದಾರೆ. ಬೆಳ್ಳಿ ತೆರೆ ಮೇಲೆ my autograph cinema ಅದ್ಭುತವಾಗಿಯೇ ಮೂಡಿಬಂದಿತ್ತು. ಪ್ರೇಕ್ಷಕರು ವಿಶೇಷ ಕಲ್ಪನೆಯ ಈ ಚಿತ್ರವನ್ನು ನೋಡಿ ತುಂಬಾ ಖುಷಿಪಟ್ಟರು. ಯುವಕರಂತೂ ಚಿತ್ರದ ಸುದೀಪ್ ಪಾತ್ರಕ್ಕೆ ತಮ್ಮನ್ನ ತಾವು ಕನೆಕ್ಟ್ ಮಾಡಿಕೊಂಡಿದ್ದರು. ತಮ್ಮ ಹಳೆ ಪ್ರೇಯಸಿಯರನ್ನ ನೆನೆದು ಭಾವುಕರಾಗಿದ್ದು ಇದೆ. ಅಷ್ಟೊಂದು ಅದ್ಭುತವಾಗಿ ಬಂದಿದ್ದ ಈ ಚಿತ್ರದಲ್ಲಿ ಸುದೀಪ್ ಅವರು ಶಂಕರ್ ಅನ್ನುವ ಪಾತ್ರವನ್ನ ನಿರ್ವಹಿಸಿದ್ದರು. ಬಾಲ್ಯದಿಂದ ಹಿಡಿದು ಯೌವನದವರೆಗಿನ ಬಂದು ಹೋದ ಹುಡುಗಿಯರ ಚಿತ್ರಣ ಇಲ್ಲಿ ಅದ್ಭುತವಾಗಿಯೇ ಬಂದಿತ್ತು. ಕನ್ನಡದ ಪ್ರೇಕ್ಷಕರು ಈ ಒಂದು ಚಿತ್ರವನ್ನ ಅಷ್ಟೇ ಚೆನ್ನಾಗಿಯೇ ರಿಸೀವ್ ಮಾಡಿಕೊಂಡರು. ಸುದೀಪ್ ಅಭಿನಯವನ್ನ ಕೊಂಡಾಡಿದರು. ಈ ಮೂಲಕ ಸುದೀಪ್ ಮೊದಲ ನಿರ್ದೇಶನದಲ್ಲಿಯೇ ಸಿಕ್ಸರ್ ಹೊಡೆದರು.
ನಟಿ ಆಸಿನ್ ಯಾರಿಗೆ ಗೊತ್ತಿಲ್ಲ. ಸೌತ್ ಹಾಗೂ ನಾರ್ತ್ ಎಲ್ಲಾ ಕಡೆ ನಟಿಸಿ ಸೈ ಎನ್ನಿಸಿಕೊಂಡ ಈ ನಟಿ ಒಂದು ಕಾಲದಲ್ಲಿ ಇಡೀ ಭಾರತದ ಸ್ಟಾರ್ ನಟಿಯಾಗಿ ಮಿಂಚಿದವರು. ಅವರನ್ನು ಆ ಕಾಲದಲ್ಲಿ ಲೇಡಿ ಲಕ್ಕಿ ಆಕ್ಟ್ರೆಸ್ ಎಂದೇ ಚಿತ್ರೋದ್ಯಮ ಕರೆಯುತ್ತಿತ್ತು. ಕಾರಣ, ಆಸಿನ್ ನಟಿಸಿದ್ದ ಮೊದಲ 3 ಚಿತ್ರಗಳು ಸೂಪರ್ ಹಿಟ್ ಆದವು. ಆ ಬಳಿಕ ನಟಿ ಆಸಿನ್ ಸ್ಟಾರ್ ಪಡೆದು ಹಿಂತಿರುಗಿ ನೋಡಿದ್ದೇ ಇಲ್ಲ. ಆಸಿನ್ ಮೊದಲ ಚಿತ್ರ 2001ರಲ್ಲಿ ತೆರೆಗೆ ಅಪ್ಪಳಿಸಿತು. ಅದು ಮಲಯಾಳಂನ ನರೇಂದ್ರನ ಮಕನ್ ಜಯಖಂಥನ್ ವಯಕ ಸೂಪರ್ ಹಿಟ್ ಆಗಿತ್ತು. ಸೈಬೋ ಮಲಾಬರ್ನ ಕ್ಯಾಥೋಲಿಕ್ ಸಮುದಾಯದ ಹುಡುಗಿ, ಕೇರಳದ ಕೊಚ್ಚಿಯಲ್ಲಿ ಜನಿಸಿದವರು. ತಂದೆ ಬಿಸಿನೆಸ್ ಮ್ಯಾನ್, ತಾಯಿ ಸರ್ಜನ್. ಈ ಆಸಿನ್ ಭಾಷೆಗಳನ್ನು ಬೇಗ ಕಲಿಯುವ ಜಾಣ್ಮೆ ಹೊಂದಿದ್ದ ಆಸಿನ್ 7 ಭಾಷೆಗಳಲ್ಲಿ ನಿರಾಯಾಸವಾಗಿ ಮಾತನಾಡುತ್ತಿದ್ದರು. ಮೊಟ್ಟಮೊದಲ ಸಿನಿಮಾದಲ್ಲಿ ನಟಿಸಿದಾಗ ಆಸಿನ್ಗೆ ಕೇವಲ 15ರಿಂದ 16 ವರ್ಷ. ಆ ಸಿನಿಮಾ ಗೆಲ್ಲಲಿ ಬಿಡಲಿ ತಾನ ಆ ಬಳಿಕ ಸಿವಿಲ್ ಪರೀಕ್ಷೆ ಬರೆದು ಸರ್ಕಾರಿ ಅಧಿಕಾರಿಯಾಗಬೇಕೆಂದು ಆಸೆ ಪಟ್ಟಿದ್ದರು. ಆದರೆ ಆಗಿದ್ದೇ ಬೇರೆ. ಆದರೆ ಮೊದಲ ಚಿತ್ರದ ಯಶಸ್ಸು ಅವರನ್ನು ಸಿನಿಮಾ ರಂಗದಲ್ಲೇ ಉಳಿಯುವಂತೆ ಮಾಡಿತು. ಆ ಬಳಿಕ ಅವರಿಗೆ ಬಹಳಷ್ಟು ಅವಕಾಶಗಳು ಬಂದವು. ಸೌತ್ ಸ್ಟಾರ್ ನಟಿಯಾಗಿದ್ದ ಆಸಿನ್ ಬಾಲಿವುಡ್ಗೆ ಕಾಲಿಡುವ ಮೊದಲೇ ತಾನು ಅಭಿಷೇಕ್ ಬಚ್ಚನ್ ಹಾಗೂ ಅಕ್ಷಯ್ ಕುಮಾರ್ ಜೊತೆ ನಟಿಸುವುದಿಲ್ಲ ಎಂದು ಆಫರ್ ತಿರಸ್ಕರಿಸಿ ಸುದ್ದಿಯಾಗಿದ್ದರು. ಬಳಿಕ ಅವರು ನಟ ಸಲ್ಮಾನ್ ಖಾನ್ ಕೋಪಕ್ಕೆ ತುತ್ತಾದ್ರು. ಅಕ್ಷಯ್ ಕುಮಾರ್ ಕೂಡ ಆಸಿನ್ರನ್ನು ದೂರ ಇಟ್ಟರು. ಯಾಕೆ ಹೀಗೆಲ್ಲ ಆಯ್ತು? ಆಸಿನ್ ಒಬ್ಬ ಮೋಸಗಾರ್ತಿ ಹಾಗೂ ಸುಳ್ಳುಗಾರ್ತಿ ಅಂತ ಬಾಲಿವುಡ್ನ ಒಬ್ಬ ನಟ ಹೇಳಿದ ಮೇಲೆ ನಟಿ ಆಸಿನ್ ಅವರನ್ನು ಬಾಲಿವುಡ್ನಲ್ಲಿ ಮೂಲೆಗುಂಪು ಮಾಡಲಾಯಿತು. ಬಳಿಕ ನಟ ಅಕ್ಷಯ್ ಕುಮಾರ್ ಹಾಗೂ ಸಲ್ಮಾನ್ ಖಾನ್ ಚಿತ್ರದ ಬಳಿಕ ಅವರಿಗೆ ಬಾಲಿವುಡ್ನಲ್ಲಿ ಶಾಶ್ವತವಾಗಿ ಬಾಗಿಲು ಬಂದಾಯಿತು. ಅಷ್ಟು ಸುಂದರಿ, ಅಷ್ಟು ದೊಡ್ಡ ಸ್ಟಾರ್ ನಟಿ ಆಸಿನ್ ಅದ್ಯಾಕೆ ಮೂಲೆ ಸೇರುವಂತಾಯ್ತು, ಅವರನ್ನು ಯಾಕೆ ಬ್ಯಾನ್ ಮಾಡಲಾಯ್ತು ಅನ್ನೋ ಸ್ಟೋರಿ ಇಲ್ಲಿದೆ ನೋಡಿ. ತೆಲುಗಿನಲ್ಲಿ ರವಿತೇಜ್, ಜಯಂ ರವಿ ಸೇರಿದಂತೆ ಸ್ಟಾರ್ಗಳ ಜೊತೆ ನಟಿಸಿದ್ದ ನಟಿ ಆಸಿನ್ ತಮಿಳಿನಲ್ಲಿ ವಿಜಯ್, ಕಮಲ್ ಹಾಸನ್, ಸೂರ್ಯ, ಅಜಿತ್ ಹೀಗೆ ಬಹುತೇಕ ಎಲ್ಲಾ ಸ್ಟಾರ್ ನಟರ ಜೊತೆ ಅಭಿನಯಿಸಿದ್ದಾರೆ. 2008ರಲ್ಲಿ ಗಜನಿ ಎಂಬ ತಮಿಳು ರೀಮೇಕ್ ಬಾಲಿವುಡ್ ಚಿತ್ರದಲ್ಲೂ ನಟಿ ಆಸಿನ್ ನಟಿಸಿ ಬಾಲಿವುಡ್ಗೆ ಕಾಲಿಟ್ಟರು. 2009ರಲ್ಲಿ ಲಂಡನ್ ಡ್ರಿಂಕ್ಸ್ ಬಾಲಿವುಡ್ ಚಿತ್ರದಲ್ಲಿ ಆಸಿನ್ ನಟ ಸಲ್ಮಾನ್ ಖಾನ್ ಹಾಗೂ ಅಜಯ್ ದೇವ್ಗನ್ ಜೊತೆ ನಟಿಸಿದ್ದಾರೆ. ಆಸಿನ್ಗೆ ಮುಳುವಾಗಿದ್ದು ಐಫಾ 2010 ಚಲನಚಿತ್ರ ಸಮಾರಂಭ. ಅದು ಶ್ರೀಲಂಕಾದಲ್ಲಿ ನಡೆದಿತ್ತು. ಆ ವೇಳೆ ತಮಿಳಿಗರಿಗೂ ಹಾಗೂ ಲಂಕಾಗೂ ತೀವ್ರ ಮನಸ್ತಾಪ ಇತ್ತು. ಅದನ್ನು ಕೇರ್ ಮಾಡದೆ ಶ್ರೀಲಂಕಾಗೆ ಹೋಗಿ ಭಾಗಿಯಾದ ನಟಿ ಆಸಿನ್ರನ್ನು ತಮಿಳು ಚಿತ್ರರಂಗ ಬ್ಯಾನ್ ಮಾಡಿತು. ತೆಲುಗಿನಲ್ಲಿ ಅವಕಾಶ ಕಡಿಮೆ ಆಯಿತು. ಆದರೆ ಆಸಿನ್ಗೆ ಬಾಲಿವುಡ್ನಲ್ಲಿ ಬೇಕಾದಷ್ಟು ಆಫರ್ ಇತ್ತು. ಅಕ್ಷಯ್ ಕುಮಾರ್ ಹಾಗೂ ಸಲ್ಮಾನ್ ಖಾನ್ ಜೊತೆ ಹಲವು ಸಿನಿಮಾಗಳಲ್ಲಿ ನಟಿಸಿದರು ಆಸಿನ್. ನಟಿ ಅಸಿನ್ಗೆ 2016ರಲ್ಲಿ ಮದುವೆ ಆಯಿತು.
ರಾಹುಲ್ ಎಂಬ ಉದ್ಯಮಿ ಜೊತೆ ಲವ್ ಮ್ಯಾರೇಜ್ ಮಾಡಿಕೊಂಡು ಈಗ ಸುಖವಾಗಿದ್ದಾರೆ. ಆದರೆ ಅವರು ನಟಿಸಿದ ಗಜನಿ, ಶಿವಕಾಶಿ, ಪೋಕಿರಿ, ವೇಲಂ, ದಶಾವತಾರಂ ಹೀಗೆ ಸಾಕಷ್ಟು ಸಿನಿಮಾಗಳು ಅವರನ್ನು ಎಂದೂ ಯಾರೂ ಮರೆಯಲಾಗದಂತೆ ಮಾಡಿವೆ. ಈಗವರು ಇರೋದು ಕೇರಳದಲ್ಲಿ. ಆದರೆ ಅವರ ಗಂಡ ದೊಡ್ಡ ಉದ್ಯಮಿ. ಈಗ ಕೇರಳ, ಹೈದರಾಬಾದ್, ಮುಂಬೈ ಹಾಗೂ ಚೆನ್ನೈ ಎಲ್ಲಾ ಕಡೆ ಆಸಿನ್ ಫ್ಯಾಮಿಲಿ ಬಿಸಿನೆಸ್ ಜೋರಾಗೇ ನಡೀತಿದೆ.